ಜ್ಞಾನದೇಗುಲದ ಜಾಗದಲ್ಲಿ ಅಪವಿತ್ರ ಮಾಡುತ್ತಿದ್ದಾರೆ ಕಿಡಿಗೇಡಿಗಳು. ಹೌದು, Chikkamagaluru ತಾಲೂಕಿನ ವಸ್ತಾರೆ ಗ್ರಾಮದ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಿಡಿಗೇಡಿಗಳು ಎಣ್ಣೆ ಪಾರ್ಟಿ ಮಾಡಿ ಮದ್ಯದ ಬಾಟಲಿಗಳನ್ನು ಅಲ್ಲೇ ಬಿಟ್ಟು ಹೋಗಿರುವ ಘಟನೆ ಬೆಳಕಿಗೆ ಬಂದಿದೆ. ಎಂದಿನಂತೆ ಬೆಳಗ್ಗೆ ಶಾಲೆಗೆ ಬಂದ ಮಕ್ಕಳು ಈ ಕೃತ್ಯವನ್ನ ಗಮನಿಸಿದ್ದಾರೆ. ನಂತರ ವಿಷಯ ತಿಳಿದ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಮದ್ಯದ ಬಾಟಲಿಗಳನ್ನು ತೆಗೆದು ಸ್ವಚ್ಛ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಹಲವು ಬಾರಿ ಮದ್ಯದ ಬಾಟಲಿಗಳು ಪತ್ತೆಯಾಗಿದೆ ಎಂದು ಶಾಲಾ ಶಿಕ್ಷಕಿ ನೇತ್ರಾವತಿ ಹೇಳಿದ್ದು, ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಕೆಲಸಗಳು ಮಾಡ್ಕೋಬೇಡಿ.
ಸರ್
ನಿಮಗೇನೆ ಪರ್ಸನಲ್ ಆಗಿದ್ರೆ ಏನಮ್ಮ?
ಸರ್ ನಾನು ಇಲ್ಲಿ ಒಂದನೇ ಕ್ಲಾಸಿಂದ ಓದ್ತಿದ್ದೀನಿ ಸರ್. ಐದನೇ ಕ್ಲಾಸಿಗೆ ಬಂದಾಗಿಂದ ನೋಡ್ತೀನಿ. ಈ ಥರ ಯಾವಾಗಲೂ ಹಿಂಗೆ ಕ್ಲಾಸ್ ಮುಂದೆ ಎಲ್ಲ ಮಣ್ಣೆಲ್ಲ ಹೊಡೆದು ಪೈಪ್ ಎಲ್ಲ ಮಾಡಿದ್ರು ಸರ್.
ಹ್ಮ್
ಅದನ್ನೆಲ್ಲ ಕಟ್ ಮಾಡಿ ಹೋಗ್ತಿದ್ರು, ಈ ಥರ ಎಲ್ಲ ಹುಡ್ತಾ ಹೋಗ್ತಿದ್ರು ಸರ್.
ಹ್ಮ್
ನಾನು ಇದನ್ನ ಆರನೇ ಕ್ಲಾಸಿಂದ ನೋಡ್ತೀನಿ, ಪ್ರತಿದಿನ ಈ ಥರ ಇರುತ್ತೆ.
ಗ್ರಾಮ.
ಹಾ, ನಮ್ಮ ಗ್ರಾಮಸ್ಥರಿದ್ದಾರೆ, ಪಿ ಟಿ ಸರ್ ಇದ್ದಾರೆ, ಈ ಶಾಲೆಯ ಶಿಕ್ಷಕರಿದ್ದಾರೆ. ಅವರು ದಯವಿಟ್ಟು ಮೇಡಮ್, ದಯವಿಟ್ಟು ಒಂದೆರಡು ಮಾತು ಹೇಳಿ ನೀವು. ಒಂದು
ಅದೇ ನಮಗೆ ಬೆಳಗ್ಗೆ ಸ್ಕೂಲಿಗೆ ಬಂದಾಗ ಇವೆಲ್ಲ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಮಕ್ಕಳು ಇವನ್ನೆಲ್ಲ ಆಕ್ಚುಲಿ ಮುಟ್ಲೇಬಾರ್ದು, ಆದ್ರೂ ವಿಧಿ ಇಲ್ಲ, ನಾವು ಮಕ್ಕಳು ನಾವು ಸೇರ್ಕೊಂಡು ಇವನ್ನೆಲ್ಲ ಕ್ಲೀನ್ ಮಾಡ್ತೀವಿ.
ಒಂದು ಡಬ್ಬ ಇದ್ರೆ ಕೊಡಿ, ತೆಗೆದು ಹಾಕಿ ಸರ್.
ದಯವಿಟ್ಟು ಗ್ರಾಮಸ್ಥರು ನಮ್ಮ ಶಾಲೆ ಒಳಗೆ ಈ ತರ ವ್ಯವಸ್ಥೆಗಳನ್ನ ಸಾಧ್ಯವಾದಷ್ಟು ಮಾಡ್ದಂಗೆ ವ್ಯವಸ್ಥೆ ಎಲ್ಲರಿಗೂ ಒಂದು ತಿಳುವಳಿಕೆ ಬಂದ್ರೆ ಅಷ್ಟೇ ಸಾಕು.
ಅದು ಇದು ಎಷ್ಟು ದಿನದಿಂದ ಆಗ್ತಿದೆ ಮೇಡಮ್ ನಿಮ್ಮ ನಿಮಗೆ ಅನಿಸಿಕೆಯಿಂದ?
ತುಂಬಾ ದಿನದಿಂದ ಆಗ್ತಾ ಇದೆ ಸರ್. ನಾವು ಇನ್ನೇನು ವಿಧಿ ಇಲ್ಲ, ಎಲ್ಲರಿಗೂ ತಿಳಿಸೋ ಅಂಥವ್ರಿಗೆಲ್ಲ ಪಂಚಾಯತಿ ಮಟ್ಟದಲ್ಲೆಲ್ಲ ತಿಳಿಸಿದೀವಿ, ಪಂಚಾಯತಿಗೆಲ್ಲ ತಿಳಿಸಿದೀವಿ.
ಹಾಂ, ಯಾರ್ಯಾರಿಗೆ ತಿಳಿಸಿದ್ದೀವಿ ತಿಳಿಸಿ? ಓಕೆ.
ಅದೇ ಎಲ್ಲ ಬಂದಿದ್ದಾರೆ, ನೋಡಿದರೆ, ಹೇಳ್ತೀವಿ ಅಂತ ಹೇಳಿದಾರೆ. ಆದ್ರೂ ಪದೇ ಪದೇ ಆಗ್ತಾನೆ ಇದೆ ಇದು.
ಇಲ್ಲಿ ಹೌದು, ಇಲ್ಲಿ ತನಕ ಯಾವುದೇ ಅದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಯಾರು ಕ್ರಮ ಕೈಗೊಂಡಿಲ್ಲ ಸರ್. ನಮ್ಮಲ್ಲಿ ಒಂದ್ಸರಿ ಎಸ್ ಪಿ ಸರ್ ಇದನ್ನ ಮೀಟಿಂಗ್ ಕರೆದು ಇದಕ್ಕೆಲ್ಲ ಒಂದು ಅಂತ್ಯ ಆಡ್ಬೇಕು ಅಂತ ಕರೆದು ಹೇಳಿದ್ರು.
ಯಾರು ಅವರು? ಬಾ ಬಾ ಇಲ್ಲಿ.
ಹ್ಞೂ.
ಮತ್ತೇನು ಅದೇನು ಪ್ರೋಸೆಸ್ ಮುಂದೂಡ್ ಬರ್ಲಿಲ್ಲ.
ಹೌದಾ?
ಆಮೇಲೆ ಇದು ನಮ್ಮ ಶಾಲೆ ಒಂದೇ ಶಾಲೆ ಇಲ್ಲ, ಗೌರ್ಮೆಂಟ್ ಶಾಲೆ ತುಂಬಾ ಶಾಲೆಗಳಲ್ಲಿ ಈ ತರ ಆಗ್ತಾ ಇದೆ.
ಮಗು, ನಾಯಿ ಓಡಿಸು, ನಾಯಿ ಓಡಿಸು, ಕೈ.
ಹೌದು ಹೌದು.
ದಯವಿಟ್ಟು ಶಾಲೆನ ದೇವಸ್ಥಾನ ಅನ್ಕೊಂಡು ಶಾಲೆನಲ್ಲಿ ಇಂತಹ ಕೆಲಸಗಳು, ಕೆಟ್ಟ ಕೆಲಸಗಳನ್ನ ಮಾಡ್ದಂಗಿದ್ರೆ ಅಷ್ಟೇ ಸಾಕು ಜನಗಳು.
ಎಲ್ಲೊಂದೈತೆ.